ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಸೊ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾನಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ ಇವತ್ತು. ಬರೀ ಈವ್ನಿಂಗಿಂದ ಈ ಈ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸು ಸಪೋರ್ಟ್ ಮಾಡಿರಿ. ಆ್ಯಂಡ್ ಇವತ್ತೂ ಅರವಿಂದೊಂದು ಸ್ಕೂಲ್ ಹಾಲಿಡೇ ಇತ್ತು ನೋಡಿರಿ. ನಾಲ್ಕು ದಿನ ಭಾಳ ಅಂದ್ರೆ ಭಾಳ ಮಳೆ ಇತ್ತು. ಸೊ ನಾಲ್ಕು ದಿನದಷ್ಟು ಇವತ್ತೇನು ಅಷ್ಟಾಗಿ ಮಳೆ ಆಗಿಲ್ಲ, ಆಗೈತೆ ಮಳೆ ಇಲ್ಲ ಅಂತಲ್ಲ. ಸೊ ನೋಡ್ತಾ ಇರ್ಬೋದು, ಈಗ ಜಸ್ಟ್ ಮಳೆ ಬಂದು ಹೋಗೈತೆ ನೋಡ್ರಿ. ಒಂದು ತಾಸನ ಆತು ಅಷ್ಟ ಮಳೆ ಆಗಿಲ್ಲ. ಆ್ಯಂಡ್ ಬಾಲ್ಕನಿ ಅಂಕರ ನೋಡಂಗೆ ಇದ್ದಿದ್ದಿಲ್ಲ, ಎಲ್ಲ ಅಡ್ಡಾಡಿ ಎಲ್ಲ ಹೊಲ್ಸಾಟಾಗಿತ್ತು. ಸೊ ಇದನ್ನೆಲ್ಲ ಇವತ್ತು ಅರಿಣನ ಕ್ಲೀನ್ ಮಾಡ್ದ ನೋಡ್ರಿ. ಅವನ ಗಲೀಜು ಮಾಡ್ಯಾನ ಅಂತಂದ್ರೆ ಅವ್ನ ಕನೆ ಕ್ಲೀನ್ ಮಾಡ್ಸಿದ್ರಾತು ಅಂತೆ. ಮುಂಜಾನೆ ಅವ್ನ ಕಲ್ಯಾಣ ಏನಿಲ್ಲ ಅಂದ್ರೆ ಒಂದು ತಾಸು ಕ್ಲೀನ್ ಮಾಡ್ದ. ಇದನ್ನ ಕ್ಲೀನ್ ಮಾಡಕ್ಕೆ ಹೋಗಿ ಹಾಲೆಲ್ಲ ರೆಡಿ ಮಾಡಿದ್ದ. ಮತ್ತು ಅದನ್ನು ಅವನ ಕೈಲೇನ ಕ್ಲೀನ್ ಮಾಡ್ತಿದ್ದೆ. ಅಂದ್ರೆ ಗಲೀಜಾದ್ರೆ ಅದ್ರದ್ದು ಕಷ್ಟ ಏನನ್ನೋದು ಅವು ತಿಳಿಲಿ ತಿಳಿಲಿ ಅಂಥೇಳಿ ಅವನ ಕೈಲೇನ ಕ್ಲೀನ್ ಮಾಡ್ತಿದ್ದೆ, ಅವನು ಕಲ್ಕೊಲಿ ಅಂಥೇಳಿ. ಸೊ ಎಲ್ಲ ಕ್ಲೀನ್ ಮಾಡ್ತೀವಿ, ಎಲ್ಲ ರೆಡಿ ಮಾಡ್ತಾನೆ, ಎಲ್ಲ ಸ್ವಚ್ಛ ಮಾಡಕ್ಕೆ ನಾನು. ಸೊ ಅದ್ರದ್ದು ಕಷ್ಟ ಏನನ್ನೋದು ಅವಾಗ ತಿಳಿಯಂಗಿಲ್ಲ, ನಾನು ಕ್ಲೀನ್ ಮಾಡಿದ್ರೆ ಅಂಥೇಳಿ ಅವನ ಕೈಲೇನ ಕ್ಲೀನ್ ಮಾಡ್ತಿದ್ದೆ ನೋಡ್ರಿ. ಇವತ್ತು ಸ್ಕೂಲ್ ರಜೆ ಇತ್ತಲ್ಲ, ಸೊ ಹಂಗಾಗಿ ಟ್ಯೂಷನನ್ನು ಜಲ್ದಿ ಇತ್ತು. ಟ್ಯೂಷನ್ ಹೋಗಿ ಬಂದು ನಿಮ್ಮ ಅತ್ತ ಕೆಳಗೆ ಹೋಗ್ತಾನೆ ಆಟ ಆಡೋಕೆ. ಆಗಲಿಂದ ಒದ್ರಾಕಂತೀನಿ, ಎಲ್ಲಿ ಹೂ ಅನ್ನೋವಲ್ಲ. ಒಟ್ಟು ಮನ್ಯಾಗಿದ್ದ ಅಂತಂದ್ರೆ ಮನ್ಯಾಗ ಒಟ್ಟು ಕಾಲು ಒಟ್ಟು ನಿಂದ್ರಂಗಿಲ್ಲ ನೋಡ್ರಿ. ಆ್ಯಕ್ಚುಲಿ ಇವತ್ತು ರೊಟ್ಟಿ ಮಾಡಿಲ್ಲ, ಯಾಕಂತಂದ್ರೆ ಊರಾಗಿದ್ದ ಇವತ್ತು ನಮ್ಮ ಅಜ್ಜಾರ ಬರೋರಿದ್ರು ನೋಡ್ರಿ. ಸೊ ಅದ್ರ ಸಂಬಂಧ ಸಂಜೆ ಮುಂದೆ ಮಾಡಿದ್ರ ಅಥವಾ ಅವ್ರು ಬಂದಿಂದ ಅಂಥೇಳಿ ಮಾಡಿರಲಿಲ್ಲ. ಮತ್ತು ಹಸ್ಬೆಂಡ್ನ ಕಾಲ್ ಮಾಡಿ ಕೇಳಿದೆ, ಅಜ್ಜ ಯಾವಾಗ ಬರ್ತಾ ಅಂತೇಳಿ. ಸೊ ಇವತ್ತು ಬರಂಗಿಲ್ಲ ಅಂತ, ಯಾಕಂತಂದ್ರೆ ಅಜ್ಜಗ ಮುಂಜಾನೆ ಇದ್ದಕ್ಕಿದ್ದಂಗೆ ಸ್ವಲ್ಪ ಆರಾಮಿಲ್ದಂಗೆ ಆಗೈತಿ, ಲೂಸ್ ಮೋಷನ್ಸು ಈ ರೀತಿಯಾಗಿ ಬರೋದು ಬಿಡೋದು ಹೇಳ್ತೀನಿ ಅಂತಂದು ಹೇಳಿದ್ರಂತ. ಸೊ ಹಾಗಾಗಿ ಅದ ರೀಸನ್ಗೆ ಬರಲಿಲ್ಲ ನೋಡ್ರಿ, ಇಲ್ಲಾಂದ್ರೆ ಇವತ್ತು ಬರಾರಿದ್ರು. ಸೊ ಈಗ ಮತ್ತು ಅಜ್ಜ ಬರ್ತಾರಂತಂದು ಸಂಜೆಗೆ ಮಾಡಿದ್ರಪ್ಪ ಅಂತ ರೊಟ್ಟಿ ಮಾಡಿದ್ದಿಲ್ಲ, ಇದ್ದಿದ್ದು ರೊಟ್ಟಿನ ತಿಂದ್ವಿ. ಸೊ ಈಗ ನಮಗಾರ ರೊಟ್ಟಿ ಬೇಕಲ್ಲ, ಹಸ್ಬೆಂಡ್ ಅಂಕರ್ ಮೇನ್ ರೊಟ್ಟಿ ಬೇಕು. ಸೊ ಅವ್ರು ಬರೋರಾಗ ರೊಟ್ಟಿ ಮಾಡಿ ಮುಗಿಸ್ತೀನಿ. ಆ್ಯಂಡ್ ತಂಗಿನೂ ಕಾಲ್ ಮಾಡಿದ್ಲು, ಆಕಿನ ಜೊತೆ ನೀನು ಮಾತಾಡಬೇಕು, ಇಕ್ಕಟ್ಟು ಮಾಡ್ತೀನಿ ತಡಿ ಅಂತಂದು ಬ್ಯುಸಿ ಇದ್ದೀನಿ ಅಂತಂದು ಇಟ್ಟೆ. ಆ್ಯಂಡ್ ಈಗ ಆಕಿನ ಜೊತೆ ಮಾತಾಡ್ಕೊತ ಸೊ ರೊಟ್ಟಿ ಮಾಡೋಣ ಅಂತ. ಅರಿವಿನ ಎಲ್ಲೋಗ್ಯಾನ ಏನೋ, ಅವನೊಂದು ಈಗ ಹುಡ್ಕೊಂಡು ಬರ್ಬೇಕು, ನೋಡೋಣ ಎಷ್ಟೊತ್ತಿಗೆ ಬರ್ತಾನ ಅಂತೇಳಿ. ನೋಡ್ರಿ ರೊಟ್ಟಿ ಮಾಡೋಕೆ ಅಂಥೇಳಿ ಜಿಗಿ ಹಾಕೀನಿ, ಒಂದು ಐದು ನಿಮಿಷ ಆರಲಿ ಅಂಥೇಳಿ ಬಿಟ್ಟಿದ್ದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಾನು ಜಿಗಿ ಹಾಕಿದ ಕೂಡಲೇ ರೊಟ್ಟಿ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡೋಂಗಿಲ್ಲ, ಯಾಕಂದ್ರೆ ಭಯಂಕರ ಕೈ ಸುಡ್ತೈತಿ, ಸುಡು ಸುಡುದ ನಾದಕ್ಕೆ. ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷನಾರ ಬಿಟ್ಟು ಹಿಕ್ಕಟ್ಟ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡ್ತೀನಿ. ಸೊ ಇಷ್ಟು ರೈಸ್ ಐತಿ, ರೈಸನ್ನು ಮಾಡಬೇಕು. ಆ್ಯಂಡ್ ಇವತ್ತು ಪಲ್ಯ ಏನು ಮಾಡಿತ್ತಂದ್ರೆ ಫ್ರೆಂಡ್ಸ್, ಕ್ಯಾಬೇಜ್ ಪಲ್ಯ ಮಾಡಿತ್ತು ನೋಡಿರಿ. ಸೊ ಇಷ್ಟೈತೆ ಆಗತ್ತೆ ನನಗೆ.
ಇನ್ನು ನಾಲ್ಕು ಮಂದಿಗೆ ಆಗತ್ತೆ ಪಲ್ಯ ನಡಿತೈತಿ. ಸೆಲ್ಫಿ ಸ್ಟಿಕ್ ಮತ್ತೆ ಮುರಿತು ನೋಡ್ರಿ, ಮುರಿದು ಚಿಪ್ಪಾಡಾಗಿತ್ತು ಆ್ಯಕ್ಚುಲಿ. ತಮ್ಮ ಸುದ್ದಿ ಮಾಡಿ ಕೊಟ್ಟಿದ್ದ. ಸೊ ಒಂದು ಕಾಲು ಮತ್ತೆ ಮುರಿತು, ಈಗ ಮತ್ತೆ ಅವನ ನಾನು ರಿಪೇರಿ ಮಾಡಿ ಕೊಡ್ಬೇಕು ಈಗ. ಸೊ ಹಿಂಗೆ ಸ್ಟ್ಯಾಂಡ್ ಹಾಕೋಣ ಅಂಥೇಳಿ ಸ್ವಲ್ಪ ಟಚ್ ಮಾಡಿದೆ ನೋಡ್ರಿ, ಮುರಿದ ಬಿಡುತ್ತೆ. ನಾನು ಎಷ್ಟು ಸಲ ನನ್ನ ಸೆಲ್ಫಿ ಸ್ಟಿಕ್ ಮುರಿದ್ರು ಸೊ ಅವನ ರಿಪೇರಿ ಮಾಡಿಕೊಟ್ಟಾನ. ಅದು ಹೆಂಗೆ ಮಾಡ್ತಾನೇನೋ ಅವಾಗ ಗೊತ್ತದ. ಸೊ ಇದನ್ನ ಈಗ ಮತ್ತೆ ಅವನ ರಿಪೇರಿ ಮಾಡಿಕೊಡ್ತಾನೆ ನೋಡ್ರಿ. ಒಂದು ಕಾಲು ಅಷ್ಟೇ ಮುರಿದೈತಿ. ಏನಂತಂದ್ರೆ ಇದು ನನ್ನ ಬುಗುಡಿ ಕಡ್ಡಿ ಏನೈತಲ್ಲ ಫ್ರೆಂಡ್ಸ್, ಸ್ವಲ್ಪ ಲೂಸ್ ಆಗಿಬಿಟ್ಟೈತಿ ಮ್ಯಾಗಿಂದ ಬುಗುಡಿ ಕಡ್ಡಿ. ಸೊ ಅದು ಏನಿಲ್ಲ ಅಂದ್ರೆ ಒಂದು ಎರಡು ವರ್ಷ ಆತು ಲೂಸಾಗಿ. ಅದಕ್ಕೆ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತಂದು ಅದಕ್ಕೆ ಏನು ಮಾಡ್ಬೇಕು ಅಂತಂದು ಅಷ್ಟು ಲೂಸ್ ಆದಾಗೆಲ್ಲ ಟೈಟ್ ಮಾಡ್ಕೊತಿದ್ದೆ. ಸೊ ಹಿಂಗೆ ಆಗೋದು. ಈಗೂ ಕರಣಿ ಮುಂದೆ ಹೋದೆ, ಸೊ ಮ್ಯಾಲೆ ಬಂದಂಗೆ ಆತು, ಮತ್ತೆ ಟೈಟ್ ಮಾಡ್ಕೊಂಡೆ ನೋಡಿರಿ. ಮೊನ್ನೊಂದು ವಿಡಿಯೋ ನೋಡಿದೆ ಇನ್ಸ್ಟಾಗ್ರಾಮ್ನಾಗ ಆ್ಯಕ್ಚುಲಿ, ಒಂದು ನಿಮಿಷ ಇರ್ರಿ. ಮೊನ್ನೊಂದು ಹಂಗೆ ಇನ್ಸ್ಟಾಗ್ರಾಮ್ನಾಗ ತಡ್ರಿಪ್ಪ, ಇದು ಸೆಲ್ಫಿ ಸ್ಟಿಕ್. ಮೊನ್ನೊಂದು ಇನ್ಸ್ಟಾಗ್ರಾಮ್ನಾಗ ಹಂಗೆ ವಿಡಿಯೋ ಸ್ಕ್ರೋಲ್ ಮಾಡಕ್ಕಂತಿದ್ದೆ. ಅದ್ರಾಗ ನನಗೆ ಈ ಬುಗುಡಿ ಕಡ್ಡಿಗೆ ಒಂದು ಸಖತ್ತಾಗಿರೋ ಒಂದು ಟಿಪ್ಸ್ ಸಿಕ್ತು ನೋಡಿರಿ. ಸೊ ಅದನ್ನೀಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಂಗಾಗತ್ತೆ. ಲೂಸ್ ಆಗಿಬಿಟ್ಟೈತಿ. ಸೊ ಈ ಲೂಸ್ ಆಗಿರೋದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಇದು ಮ್ಯಾಗಿನ ಏನೈತಲ್ಲ ಫ್ರೆಂಡ್ಸ್, ಸೊ ಇದು ಲೂಸ್ ಆಗಿರೋದು, ಇದಕ್ಕೆ ನೇಲ್ ಪಾಲಿಶ್ ಹಚ್ಚಬೇಕು. ಗೋಲ್ಡನ್ ಕಲರ್ ಆದ್ರೆ better, gold colour nail polish ಬರುತ್ತೆ ನೋಡಿರಿ. ನಾನೀಗ ಸದ್ಯಕ್ಕೆ ಮನ್ಯಾಗೀಗ ಯಾವ ನೇಲ್ ಪಾಲಿಶ್ ಐತಿ ಸೊ ಅದನ್ನು ನಾನು ಯೂಸ್ ಮಾಡಕ್ಕಂತೀನಿ. ಸೊ ಇದಕ್ಕೆ ಈ ಕಲರ್ ಆದ್ರೆ ಸ್ವಲ್ಪ ಕಾಣಂಗಿಲ್ಲ ಅಂಥೇಳಿ ಇನ್ನೊಂದು ಎರಡು ಕಲರ್ ಅದಾವು, ಅವು ಭಾಳ ಡಾರ್ಕ್ ಕಲರ್ ಅದಾವು. ಸೊ ನೋಡಿರಿ, ಇಲ್ಲೇನ ಇಲ್ಲೇನೈತಲ್ಲ ಫ್ರೆಂಡ್ಸ, ತಿರುಗುನ್ಕಿ ಏನೈತಲ್ಲ, ಸೊ ಇಲ್ಲಿ ಈ ನೇಲ್ ಪಾಲಿಷ್ನ ಹಚ್ಚಬೇಕು. ಹಚ್ಚು ತೋರಿಸಿದ್ರು ಅವರು, ಗಬ್ರಿ ಎಲ್ಲ ಗಟ್ಟಿ ಆಗ್ಬಿಟ್ಟೈತಿ ಇದು, ಗಟ್ಟಿ ಆಗೈತೆ ತಡ್ರಿಪ್ಪ. ಬೇರೆದಾರ ನೋಡ್ತೀನಿ ತಡ್ರಿ, ಗಟ್ಟಿ ಆಗೈತಿ ಇದು. ಸೊ ಅದು ಬಿಟ್ರೆ ನೋಡ್ರಿ, ಇದ ಈಗಿರೋದು ರೆಡ್ ಕಲರ. ಸೊ ಇದನ್ನ ಈಗ ಕಾಣಲಾರ್ದಂಗೆ ನೀಟಾಗಿ ಹಚ್ಚೋಣಂತ. ಬಂಗಾರ ಅಂಗಡಿಗೆ ಅಯ್ಯೋ ಇದನ್ನು ಸುದ್ದನ ಇಲ್ಲ, ನಮ್ಮ ಮನ್ವಿತೆಲ್ಲ ಬಾರ್ ಮಾಡಿಟ್ಟು ಅಷ್ಟು. ಎಲ್ಲೋಗಿದ್ದೆಪ್ಪ?
ಇಲ್ಲಿ
ಹಾಂ, ನೀನು ಒಟ್ಟು ಹುಡುಕಿ ಹುಡುಕಿ ಹುಡುಕಿ
ನೀರ್ ಹಾಕಿ.
ಯಾರು ಹಾಕ್ಯಾರ? ನೀವು ಹಾಕ್ಯಾರ ಮತ್ತು ನೀರು?
ನೀರಿದ ಅದಕ್ಕೆ
ಒಟ್ಟು ಒಂದು ನೇಲ್ ಪಾಲಿಶ್ ಸುದ್ದಿಲ್ಲ, ಹಾಂ ಎಲ್ಲ ಮೂರ ಬಟ್ಟಿ ಮಾಡಿಟ್ರಿ. ಸೊ ಸದ್ಯಕ್ಕೆ ಇಷ್ಟು ಹಚ್ಚಿನೀಗ Nail polish.
ಏನದ?
ಹಾಂ ತಗೋ ಮುಚ್ಚ,
ಅದಕ್ಕೆ ಯಾಕ ಅದಕ್ಕೆ ಯಾಕೆ ಹಚ್ಚಾಕತ್ತಿ?
ಲೂಸ್ ಆಗೈತಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಹಚ್ಚೀನಿ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಒಣಗಲಿ. ಬಂಗಾರ ಅಂಗಡಿ ಹೋಗಿ ಸ್ವಲ್ಪ ಬಿಸಿಗೆ ಹಾಕ್ಸ್ಕೊಂಬರೋಣ ಅಂತಂದ್ರೆ ಗೊತ್ತಲ್ಲ, ಬಂಗಾರ ಮೊದಲ ತುಟ್ಟಿ ಆಗೈತಿ. ಸೊ ಇಷ್ಟಕ್ಕೆ ಎಷ್ಟು ತೊಗೊಂತಾರ ಏನೋ ಅಂತಂದು ಹೋಗೇ ಇಲ್ಲ ನಾನು. ಅಷ್ಟು ಲೂಸ್ ಆಗುತ್ತಲ್ಲ, ಲೂಸ್ ಆದಾಗ ಒಮ್ಮೆ ಹಿಂಗೆ ಟೈಟ್ ಮಾಡ್ಕೊಂಡ್ರೆ ಆತ್ ಬಿಡ ಅಂತೇಳಿ. ಏನು ಆರ್ಡ್ರ್ ಮಾಡ್ಬೇಕು ಈಗ? ಮಾಡ್ಬೇಕು ಆರ್ಡ್ರ್. ಮಾಮ ಮಾಮ ಮಾಡ್ತಾನ, ಮೊದಲು ನಾ ಮಾಡ್ತಿದ್ದೆ, ಈಗ ನಾ ಮಾಡಲ್ಲ, ಮಾಮ ಮಾಡ್ತಾನ. ಅದು ಈಗ ಫೋನ್ಪೇದಾಗ ಗೂಗಲ್ ಪೇದಾಗ ಬುಕ್ ಆಗವಲ್ದು ಸಿಲಿಂಡ್ರ್ ಮೊದ್ಲಿನ ಗತೆ. ನಾನು ಮತ್ತೆ ಚೆಕ್ ಮಾಡೇ ಇಲ್ಲ. ಅವಾಗ ಒಂದು ಸ್ವಲ್ಪ ಏನೋ ಗೂಗಲ್ ಪೇ ಪೇಟಿಎಮ್ ಒಳಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸಿಲಿಂಡ್ರ್ ಬುಕ್ ಮಾಡೋಕೆ ಬರ್ತಿರ್ಲಿಲ್ಲ ಈಗ ಒಂದು ವರ್ಷದ ಹಿಂದೆ. ಸೊ ಅವಾಗಿಂದ ಮತ್ತು ನಾನು ಬುಕ್ ಮಾಡೇ ಇಲ್ಲ ನೋಡಿರಿ. ಇದು ಹಸ್ಬೆಂಡನ್ನು ಮಾಡಕ್ಕಂತಾರ. ಎಸ್, ಈಗ ನೋಡಿರಿ ಇದು ಒಣಗೈತೀಗ. ಇದು ಅಂಕರ ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪ್ ಆಗುತ್ತಂತಂದು ಹೇಳ್ಬೋದು ಈ ಟಿಪ್ಸ್. ನಿಮ್ಮ ಯಾವಾರ ಇಯರಿಂಗ್ಸು ಲೂಸ್ ಆಗಿದ್ದು ಅಂತಂದ್ರೆ ಬುಗುಡಿ ಕಡ್ಡಿ ಹಾಕ್ಕೊಳಕ ಬರವಲ್ದು ಫ್ರೆಂಡ್ಸ್. ಯಾವಾಗ ಹಾಕ್ಕೊಂಡಿದ್ದು ಅಂತಂದ್ರೆ ನಮ್ಮ ಅನ್ವಿತನ ಡೆಲಿವರಿ ಆಗಿಂದನ ಹಾಕ್ಕೊಂಡಾಕಿ, ಒಟ್ಟು ಅವಾಗ ಹಾಕ್ದಾಗ ಬಿಚ್ಚೇ ಇಲ್ಲಿ ಬಿಚ್ಚೇ ಇಲ್ಲ. ಈಗ ನೋಡ್ರಿ ಬಿಚ್ಚದಾಕಿ. ಅರವಿಂದ್ ಅರವಿಂದ್ ಡೆಲಿವರಿ ಆಗಿದ್ದಾಗೂ ಬಿಚ್ಚಿದ್ದಿಲ್ಲ ನಾನು ಬುಗುಡಿ ಕಡ್ಡಿ. ಸೊ ಅನ್ವಿತನ ಡೆಲಿವರಿ ಆದಾಗ ಬಿಚ್ಚ್ರಿ ಅಂತಂದ್ರೆ ಬಿಚ್ಚಿದ್ದೆ. ಸೊ ಎಸ್, ಈಗ ನೋಡ್ರಿ ಟೈಟ್ ಬಂತು. ಸೊ ಇಷ್ಟ ನೋಡ್ರಿ, ವೆರಿ ಸಿಂಪಲ್ ಅಂದ್ರೆ ಸಿಂಪಲ್ ಐತಿ. ಹೆಣ್ಮಕ್ಳು ತಕಂಕರ ಎಲ್ಲರ ತಕನೂ ನೇಲ್ ಪಾಲಿಶ್ ಇದ್ದೇ ಇರ್ತೈತಿ. ಸೊ ಯಾವಾರ ನಿಮ್ಮ ಇಯರಿಂಗ್ಸ್ ಹಿಂಗೆ ಹಿಂದಲು ತಿರ್ಪ ಲೂಸ್ ಆಗಿದ್ದು ಅಂತಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿರಿ, ಖಂಡಿತ ಯೂಸ್ ಆಗುತ್ತೆ ನೋಡ್ರಿ. ಈಗ ನೋಡ್ರಿ ಟೈಟ್ ಬರಕತೈತಿ, ನೋಡೋಣ. ಹಾಂ, ಫುಲ್ ಟೈಟ್ ಆಗೈತಿ. ಸೊ ಮತ್ತೆ ಹೆಂಗೆ ಏನಾದರೂ ಲೂಸ್ ಆತ ಅಂತಂದ್ರೆ ಮತ್ತೆ ನೇಲ್ ಪಾಲಿಶ್ ಹಚ್ತೀನಿ, ಮತ್ತೆ ಹಾಕ್ಕೋತೀನಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಸರಿಯಾಗಿ ಹಚ್ಚಲಿಲ್ಲ ನೇಲ್ ಪಾಲಿಶು, ಯಾಕಂದ್ರೆ ಯಾವ್ದೋ ಯಾವುದೂ ನೇಲ್ ಪಾಲಿಶ್ ಸುದ್ದಿದ್ದು ಇರಲಿಲ್ಲ ನೋಡಿರಿ. ಒಂದನೇದು ಗಟ್ಟಿಯಾಗಿತ್ತು, ಇನ್ನೊಂದು ಅದ್ರಾಗ ನೇಲ್ ಪಾಲಿಶ್ ಖಾಲಿ ಆಗಿತ್ತು. ಸೊ ಇದ್ದಿದ್ರಾಗನ ಸ್ವಲ್ಪ ಹಚ್ಚಿದೆ. ನೆಕ್ಸ್ಟ್ ಇನ್ನೊಮ್ಮೆ ಲೂಸ್ ಆಯಿತು ಅಂತಂದ್ರೆ ಮತ್ತೆ ಇನ್ನೊಮ್ಮೆ ಹಚ್ತೀನಿ ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಈ ಟಿಪ್ಸ್ ಹೆಲ್ಪ್ ಆಗೇ ಆಗಿರ್ತೈತಿ ಅಂದ್ಕೊಂಡಿನಿ. ಹಂಗೆ ಒಂದಿನ ಇನ್ಸ್ಟಾಗ್ರಾಮ್ ವಿಡಿಯೋ ಸ್ಕ್ರೋಲ್ ಮಾಡಬೇಕಾದ್ರೆ ಸಿಕ್ಕಿದ್ದು ನನಗಂಕರ ಭಾಳ ಯೂಸ್ ಆಯಿತು ಅಂತಂದು ಹೇಳ್ಬೋದು. ಸೊ ನಿಮಗೂ ಖಂಡಿತ ಈ ವಿಡಿಯೋ ಯೂಸ್ ಆಗಿರ್ತೈತಿ. ಸೊ ನಿಮ್ಮದು ಇಯರಿಂಗ್ಸ್ ಲೂಸ್ ಆಗಿತ್ತು ಅಂತಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿರಿ. ಜಸ್ಟ್ ನೇಲ್ ಪಾಲಿಶ್ ಹಚ್ಚಿ ಸ್ವಲ್ಪ ಡ್ರೈ ಮಾಡಿ ಹಾಕೋರಿ, ಸರಿ ಹೋಗುತ್ತೆ ನೋಡಿರಿ ಪ್ರಾಬ್ಲಮ್. ಬರ್ರಿ ರೊಟ್ಟಿ ಮಾಡೋಣ ಅಂತ. ನಮ್ಮ ಅಕ್ಕ ಏನಾದರೂ ಫೋನ್ ಹಚ್ಚೋಳಲ್ಲ ಅಂತಾಳೆ ನಮ್ಮ ತಂಗಿ. ಹ್ಞೂ ಏನು ಮಾಡಕ್ಕಂತಿ? ಅರ್ಬಿಗಳು ಮಡ್ಚಂದ್ರೆ ಡ್ಯಾನ್ಸ್ ಮಾಡಕಂತಿ? ಡ್ಯಾನ್ಸ್ ಮಾಡಕಂತಿ?
ನೋಡ್ರಿ, ಅರ್ಬಿಗಳು ಮಡಚಂತಂದ್ರೆ ಅರ್ಧಂಬರ್ಧ ಅರ್ಬಿ ಮಡಚಿ ಆಟಾಡಕ್ಕೆ ಹೋಗ್ಯಾನ ಹೊರಗೆ. ಎಲ್ಲಿ ಹೋಗಿದ್ದಿ? ಹಾಂ, ಎಲ್ಲಿ ಹೋಗಿದ್ದಿ? ಇಲ್ಲೇ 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 ಅಂದ್ರೆ ಎಲ್ಲಿ? ಇಲ್ಲಿ ಮೂಲ್ಯಾಗ ಮೂಲ್ಯಾಗ ಹೋಗಿ ಏನು ಮಾಡಿದಿ? ಹ್ಞೂ, ಮಾಡಬೇಡ, ಮಡಚ ಮಡಚಿ ಕೆಕಲ್ ಮಗ ತಕೊಂಡ್ ದೇವ್ರಿಗೆ ನಮಸ್ಕಾರ ಮಾಡ್ಕೊ, ದೇವ್ರ ದೀಪ ಹಚ್ಚ. ಚಂದಾಗ ಯಾರ್ಯಾರು ಅರ್ಬಿ ಎಲ್ಲೆಲ್ಲಿ ಇರ್ತಾವ ನೀಟಾಗೆ ಇಡ್ಬೇಕು. ಮತ್ತೆ ಬಟ್ಟೆ ಮಾಡಿಸೋ ಕೆಲಸ ಅರ್ಬಿನಾಗ ಕೊಟ್ಟಿನಿ ನೋಡ್ರಿ ಈಗ. ಇಲ್ಲ ಅಂತಂದ್ರೆ ಬರ್ರಿ ಹೊರಗೆ ತಿರ್ಗಾಕ ಹೊಕ್ಕನ. ಅವಾಗ ಏನು ಕೆಲಸ ಹೇಳಿರ್ತ ಕೈ ಬಿಟ್ಟಿನಿ ಅಂದ್ರೆ, ಹಿಂಗೆ ಸಣ್ಣ ಪುಟ್ಟ ಮನ ಕೆಲಸ ಹೇಳಿನಿ ಅಂತಂದ್ರೆ ಆಟ ಕೆಲಸ ಮಾಡ್ಕೊಂಡು ಮನ್ಯಾಗ ಇರ್ತಾನೆ.
ಎಸ್, ಈಗ ನೋಡ್ರಿ, ತಮ್ಮನು ಈಗ ದೇವರಿಗೆ ದೀಪ ಹಚ್ಚಿದ ಆ್ಯಂಡ್ ನಾನೀಗ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಸೊ ತಂಗಿಗೂ ನಂಗೆ ಕಾಲ್ ಮಾಡಿದೆ, ಆಕೆನು ರಿಸೀವ್ ಮಾಡವಳು. ಆ್ಯಂಡ್ ಹಸ್ಬೆಂಡನ್ನು ಈಗ ಡ್ಯೂಟಿಯಿಂದ ಬಂದರೆ, ಈಗ ಜಸ್ಟ್ ಬಂದು ಫ್ರೆಶ್ ಅಪ್ ಆಗಿ ಫೋನ್ ಮಾತಾಡ್ಕೊಂತ ಕುಂತಾರ. ಅರ್ಬಿನೂ ಅಭ್ಯಾಸ ಮಾಡೋಕೆ ಕುಂದ್ರಸೈತೆ ನೋಡ್ರಿ. ಸೊ ಈಗ ನೋಡ್ತಿರ್ಬೋದು, ಬೆಂಗಳೂರಿನಾಗಿದ್ದ ನಮ್ಮ ದೊಡ್ಡಮ್ಮ ಫೋನ್ ಮಾಡ್ಯ, ನಮ್ಮ ದೊಡ್ಡಕ್ಕ ಮಾತಾಡಕ್ಕಂತಾರೆ ನೋಡ್ರಿ. ಅಂದ್ರೆ ತಿರುಪತಿಗೆ ಹೋಗ್ಯಾರ ಅವ್ರ ಫ್ಯಾಮ್ಲಿ ಎಲ್ಲರೂ, ದೊಡ್ಡಮ್ಮ, ದೊಡ್ಡಕ್ಕ ಆ್ಯಂಡ್ ಅವ್ರ ಮಕ್ಕಳು. ಸೊ ನಾಲ್ಕು ಮಂದಿ ತಿರುಪತಿಗೆ, ಕಾಳಹಸ್ತಿ ಎಲ್ಲ ಹೋಗಿ ಬರ್ತೀವಿ ಅಂತೇಳಿ ಅನ್ನಕ್ಕಂತಿದ್ರು. ಸೊ ಅದು ಆನ್ the way Tirupati ಅದೀವಿ ಅಂತ ಅನ್ನಕಂತಿದ್ರು. ಸೊ ಹೆಂಗೆ ಹೆಂಗೆ ಹೋಗೋದು, ತಿರುಪತಿಗೆ ಹೋದ್ರೆ ಟಿಕೆಟ್ ಎಲ್ಲ ಹೆಂಗೆ ತೊಗೊಳೋದು, ದರ್ಶನ ಟಿಕೆಟು, ರೂಮು, ಸೊ ಎಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೇಳ್ಕೊಳಕಂತಿದ್ರು. ಸೊ ನಾವು ರೀಸೆಂಟಾಗಿ ಹೋಗಿ ಬಂದಿದ್ವಲ್ಲ, ಸೊ ಅವರೂ ಹೋಗಿ ಬಂದಾರ. ಒಂದು ಇದು ಒಂದು ಎರಡು ಮೂರು ಸಲ ಮೂರ್ನಾಲ್ಕು ಬಾರಿ ಹೋಗಿರ್ಬೋದೇನೋ. ನಾವು ಅಂಕರ್ ಬಿಡ್ರಿ ಹೋಗುವಾಗ ಏನಂದ್ರೆ ಏನೇನೋ ಪ್ಲ್ಯಾನ್ ಮಾಡಿಲ್ಲ. ನಾವು ಹೋಗೋದು ಇನ್ನೇನು ಒಂದು ವಾರ ಇರುತ್ತೆ ಅನ್ನುವಾಗ ಟ್ರೈನ್ ಒಂದು ಬುಕ್ ಮಾಡ್ಕೊಂಡಿದ್ವಿ ಟಿಕೆಟು, ಅದನ್ನು ಹೋಗೋ ದಿನ ಕ್ಯಾನ್ಸಲ್ ಅಂಥೇಳಿ ಬಂತು. ಸೊ ಏನಂದ್ರೆ ಏನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ರೂಮ್ ಬುಕ್ಕಿಂಗ್ ಆಗಿರ್ಬೋದು, ದರ್ಶನದ ಟಿಕೆಟ್ ಆಗಿರ್ಬೋದು, ಅಲ್ಲಿ ರೂಮೆಲ್ಲ ಹೆಂಗೆ ನೋಡೋದು, ಏನೇನೋ ಏನೂ ನೋಡಿಲ್ಲ. ಜಸ್ಟು ಅಲ್ಲಿ ಹೋಗಿಂದ ಅಲ್ಲಿ ನೋಡುವಂಥ ಪ್ಲೇಸಸ್ ಯಾವ್ಯಾವ ಅದಾವ ಅಂತಂದು ಅದು ಒಂದು ನೋಡ್ಕೊಂಡು ಹೋಗಿದ್ವಿ ನೋಡ್ರಿ ಅಷ್ಟೆ. ಆ್ಯಂಡ್ ನಾವು ಫಸ್ಟ್ ಟೈಮ್ ಹೋಗಿರೋದೆಲ್ಲ, ಗೊತ್ತಿಲ್ಲಾರ್ದ ಒಂದಷ್ಟು ತಪ್ಪುಗಳನ್ನ ಮಾಡೀವಿ. ಏನೇನು ತಪ್ಪಾಗೈತೆ ಅಂತಂದು ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿನಿ. ಸೊ ತಿರುಪತಿದ ಒಂದು ಇನ್ಫಾರ್ಮೇಷನ್ ವ್ಲಾಗನ್ನು ಮಾಡ್ಬೇಕಂತ ಅನ್ಕೊಂಡಿನಿ. ವೀಡಿಯೋನ ಟ್ರಿಪ್ ಹೋಗೋರಿಗೆ ಹೆಲ್ಪ್ ಆಗಲಿ ಅಂತೇಳಿ ನೋಡ್ತೀನಿ, ಮಾಡೋದಾದ್ರೆ ಮಾಡ್ತೀನಿ.
ಯಾಕೆ ಮಧ್ಯಾಹ್ನ ಮಾಡಿಲ್ಲ?
ನೀನ ಹೇಳಿದಿಲ್ಲ ಯಾ ಯಾರು ಬರ್ತಾರಂತ ಹೇಳಿ.
ಅಜ್ಜ ಬರ್ತಾನಂತ ಹೇಳಿದ್ಯಾ? ಅಜ್ಜ ಆರಾಮಿಲ್ಲ, ಅದಕ್ಕೆ ಕ್ಯಾನ್ಸಲ್ ಆತು ಅಜ್ಜ ಬರೋದು.
ಮಧ್ಯಾಹ್ನ ಮಾಡ್ತೀನಿ, ಮುಂಜಾನೆ ಮಾಡ್ತೀನಿ ರೊಟ್ಟಿ.
ಮುಂಜಾನೆ ಮಾಡ್ತಿದ್ದೆ, ಮುಂಜಾನೆ ಮಾ ಆ, ಮಾಡ್ತಿದ್ದೆ.
ಹ್ಞೂ, ಮತ್ತೆ
ನಾ ಮಧ್ಯಾಹ್ನ ಮಾಡ್ತಾ ಬಿಡ, ಯಾಕಂದ್ರೆ ಅವ್ರ ಇವತ್ತು ಸ್ಕೂಲ್ ಇಲ್ಲಲ್ಲ ಅರವಿಂದ, ಅದಕ್ಕೆ ಆರಾಮ್ ಎದ್ದು ಮಾಡ್ತಾರಂತ ಮಾಡಿದ್ದೆ ಅಡುಗೆ.
ಹ್ಞೂ ಅಜ್ಜ ಬರ್ತಾನ ಅಂತ ಹೇಳಿನ ಇವತ್ತು ಮುಂಜಾನೆನೂ ಮಾಡಲಿಲ್ಲ, ಮಧ್ಯಾಹ್ನನೂ ಮಾಡಲಿಲ್ಲ, ರಾತ್ರಿ ಮಾಡಿದ್ರ ಆತು ಅಂತೇಳಿ.
ಹ್ಞೂ ಹ್ಞೂ
ಮತ್ತು ಅಜ್ಜ ಬರಂಗಿಲ್ಲ ಅಂದೆಲ್ಲ, ಅದಕ್ಕೆ ರೊಟ್ಟಿ ತಿನ್ನಕ್ಕೆ ಬೇಕಲ್ಲ ನಿನಗೆ,
ಹೌದು ಹೌದು,
ಅದಕ್ಕೆ ಮಾಡಕ್ಕಂತೀನಿ.
ಮತ್ತು ರೊಟ್ಟಿ ಮಾಡಬೇಕಲ್ಲ ನೀನು.
ಯಾರಿಗೆ ಮಾಡಿಲ್ಲ ಅಂದ್ರು ನಿನಗೋಸ್ಕರ ಮಾಡಬೇಕು.
ಹ್ಞೂ ಮತ್ತೆ
ರೊಟ್ಟಿಯ ಪ್ರಿಯ ಒಬ್ಬ ನೀ ಅದಿಯಲ್ಲ ಮನ್ಯಾಗ.
ಹ್ಞೂ
ಅನಿತಾ ಫೋನ್ ಮಾಡಿದ್ಲನ?
ಮಾಡಿದ್ಲ, ದುಡ್ಡು ಹಾಕಂತ ಅಂದ.
ಹಾಂ, ಎದಕ್ಕಂತ?
ಎರಡ್ನೂರು ರೂಪಾಯಿ ಕರೆನ್ಸಿ ಇದಕ್ಕೆ ಫೋನಿಗೆ.
ಹ್ಞೂ, ಹಾಕಿದಿನ.
ಹ್ಞೂ, ಎರಡ್ನೂರು ರೂಪಾಯಿ ಹಾಕಂದೆ ಬಿಡ ಪಡ.
ರೀಚಾರ್ಜ್ ಖಾಲಿ ಆಗೈತಂತನ?
ಹ್ಞೂ
ಎಷ್ಟು, ಎರಡ್ನೂರು ರೂಪಾಯಿ?
ಹ್ಞೂ
ಹ್ಞೂ, ಮತ್ತೆ ಇವತ್ತು ಮಾಡಿಸ್ಕೊಂಡ್ಲಂತ ರೀಚಾರ್ಜ್.
ಹ್ಞೂ ಅದು ದುಡ್ಡು ದುಡ್ಡ ಭಾಳ ಇದು ಮಾಡಿ ಖರ್ಚು ಮಾಡ್ತಾಳೆ ಆಕೆ ಫೋನಿಗೆ.
ಅದು ನೋಡ್ಬೇಕು, ಎರಡ್ನೂರು ರೂಪಾಯಿ
ಒಂದು ಒಂದು ತಿಂಗಳದಾಗ ಒಂದು ಸಾವಿರ ರೂಪಾಯಿ ಅದು ಈಗ ಆಕೆ.
ಫೋನಿಗೆ. ಹ್ಞೂ, ಈಗ ಇವತ್ತು ರೀಚಾರ್ಜ್ ಮಾಡಿಸ್ಕೊಂಡ್ಲನ?
ಹ್ಞೂ ಹ್ಞೂ ಎರಡ್ನೂರು ರೂಪಾಯಿ.
ಎರಡ್ನೂರು ರೂಪಾಯಿ ಮಾಡಿಸ್ಕೊಂಡಾಳ? ಎಷ್ಟು ರೂಪಾಯಿ ಮಾಡಿಸ್ಕೊಂಡಾಳ? ಎರಡು ನೂರು ರೂಪಾಯಿ ಮಾಡಿಸ್ಕೊಂಡಾಳ. ಅದು ಎರಡು ನೂರು ರೂಪಾಯಿ ಎಷ್ಟು ದಿನ ಆಗುತ್ತೆ ನೋಡ್ಬೇಕು ಮಾತಾಡಿದ್ರೆ.
ಹ್ಞೂ ಏ ಎರಡ್ನೂರು ರೂಪಾಯಿ ಹಾಕಿದೆ ಯಾವಲ್ಲಪ್ಪ.
ಸ್ಕೂಲ್ ಫೀಸ್ ಅಲ್ದ, ಹಾಸ್ಟೆಲ್ದು ಫೀಸ್ ಅಲ್ದ, ಮತ್ತು ಮ್ಯಾಗಿಂದ ಅವು ಇವು ಐಟಮ್ ಖರ್ಚು ಅಲ್ದ, ಫುಡ್ ಖರ್ಚು ಅಲ್ದ, ಆಕಿ ಮ್ಯಾಗಿನ ಖರ್ಚು ಅಲ್ದ, ಫೋನಿನ ರೀಚಾರ್ಜ್ ಇಷ್ಟೆಲ್ಲ ಐತಿ.
ಹ್ಞೂ ಇನ್ನು ಇದ್ರದ್ದು ಫುಡ್ ಫುಡ್ಡಿಂದ ಈ ತಿಂಗಳು ಬರುತ್ತಾ? ಹ್ಞೂ ಹೌದು,
ಹ್ಞೂ, ಭಾಳ ಬರ್ತೈತೆ ಹಂಗಾರೆ ಖರ್ಚು.
ಬರ್ತ ಭಾಳ.
ನಾವು ಅಂದ್ಕೊಂಡ್ವಿ ಸ್ಕೂಲ್ ಫೀಸ್ Hostel ಫೀಸ್ ಅಷ್ಟೇ ಬಿಡು, ಹಾಸ್ಟೆಲ್ ಐಟಮ್ಸ್ ಅಷ್ಟೇ ಅಂತಂದು.
ಹ್ಞೂ
ಎಕ್ಸ್ಟ್ರಾ ಆಕಿಗೆ ಅದು ಬೇಕು ಇದು ಬೇಕು ಅಂತ ಅಂತಾಳ ರೀ. ಫೋನಿಗೆ ರೀಚಾರ್ಜ್, ಆಕಿಂದು ಫುಡ್ಡಿಂದ ಇನ್ನೂ ಒಂದು ಒಂದು ತಿಂಗಳ ಒಂದನೇ ತಾರೀಕಿಂದ ಹಿಡಿತಾರ ನಾನು ಈಗ ನೆಕ್ಸ್ಟ್ ಇನ್ನೊಂದು ಐದಾರು ದಿನದಾಗ.
ಹ್ಞೂ ಹ್ಞೂ ಹೌದು.
ಅವಾಗ ಗೊತ್ತಾಗತ್ತೆ ಫುಡ್ ಚಾರ್ಜ್ ಎಷ್ಟು ಬರುತ್ತೆ ಆಕಿದು ಅಂತಂದು. ಊಟದ್ದು
ಹ್ಞೂ ಹ್ಞೂ
ಎಷ್ಟು ಬರ್ತದೆ? ನಾಲ್ಕು ಬರುತ್ತಾ ಐದು ಬರುತ್ತ?
ಎಷ್ಟು ಬರ್ತಾನ? ನಾಲ್ಕು ಬರ್ಬೋದು.
ನಾಲ್ಕು. ಆಕಿ ಫೋನಿಗೋಸ್ಕರ ಕಾಯ್ಬೇಕು ನೋಡು, ಯಾವಾಗ ಹಚ್ತಾಳೆ. ನಿನ್ ಹಚ್ಚೇ ಇಲ್ಲ ಆಕಿ ನನಗೆ.
ನನಗೆ ಚಾ ಇಲ್ಲ ಈಗ.
ನನಗೆ ಮಾತಾಡ್ಬೇಕಂತ ಅನ್ಸೋದಿ ನನಗೆ ಹಚ್ಚಾಳಿಲ್ಲ ಅಂತ. ನನಗೆ ಆಕಿ ಆಕಿ ಜೀವನ ಅನ್ಸಲ್ಲೇ.
ನೀ ಏ ನಿನ್ಗ ಏಯ್ ನಿನ್ಗ ದಿನ ಹಚ್ಚ ನನ್ನ ಕೂಡ ಇವತ್ತು ಮಾತಾಡ ಹಾಕಿ.
ನೀನ್ ಆಕಿನ್ ಭಾಳ ನೆನಸ್ಕೊಂಡ್ರೆ ನನ್ನಷ್ಟೇ ನೆನ್ಸ್ಕೊಂಡಲ್ಲ ನೀನ್ ಆರಾಮ ಫ್ರೀ ಆಗಿರ್ತಿ.
ಹಾಂ,
ಹ್ಮ್, ಆಕಿನ ಎಲ್ಲಿ ನೆನಸ್ತೀನಿ ನೀನು?
ನೀನು ನೀ ಯಾಕೆ ಅನ್ಸಂತಿ?
ಹ್ಮ್, ನನ್ನ ನೆನಪು ಬರ್ತೈತಿ.
ನೆನಪು ನೆನಪು ಮಾಡ್ಕೋಬೇಡ
ಹ್ಮ್, ನೆನಪು ಮಾಡ್ಕೋಬಾರ್ದು ಅನ್ನೋದ್ ಸಾಧ್ಯನೇ ಇಲ್ಲ, ಅದು ತಾನಾಗಿ ತಾನ ಬರ್ತೈತಿ ಅದ.
ಮತ್ತೆ. ಹ್ಞೂ
ನೆನಪು ಮಾಡ್ಕೋಬಾರ್ದು ಅಂತ ನೆನಪು ಮಾಡ ನಾನ್ ನೆನಪು ಮಾಡ್ಕೋಬಾರ್ದು ಅಂದ್ರೆ ತಾನಾಗ ನೆನಪು ಬರ್ತದ ಅದು. ಹ್ಮ್,
ಹ್ಞೂ ಮತ್ತೆ
ಅದು ಆರಾಮಾಗಿ ಮಾತಾಡೋಂಗುನು ಇಲ್ಲ, ಅದು ಲಿಮಿಟ್.
ಹ್ಞೂ
ನಿನ್ನೆ ಮನ್ ಮಾತಾಡಕಂತಿನ ಅರ್ಧಕ್ಕ ಕಟ್ ಆಗ್ಬಿಡ್ತು, ತೃಪ್ತಿಯಾಗಿ ಮಾತಾಡೋಂಗುನು ಇಲ್ಲ.
ಹ್ಞೂ
ಅದ್ರಾಗ ಬೇರೆ ಲಾಸ್ಟ್ ಟೈಮ್ ಹೋದಾಗ ಒಂದ್ ವಾರಕ್ಕೂ ಒಮ್ಮೆ ಎರಡು ಬಾರಿ ಹಚ್ಚಂತ ಹೇಳ ಬಂದಿ.
ಎರಡು ಬರೀ ಹಚ್ಚಂದಿನಿ,
ಅದಕ್ಕೆ ಆಕಿ ಮಾಡವಳು ದಿನಕ್ಕೆ ಒಮ್ಮೆರ ಒಂದ್ ಸ್ವಲ್ಪ ಮಾತಾಡಿನ ಏಟೋ ಸಮಾಧಾನ ಆಗತ್ತ. ದಿನಕ್ಕೆ ಒಮ್ಮಿಲ್ಲ ಅಂದ್ರು ಒಂದಿನ ಬಿಟ್ಟು ಒಂದಿನಾರ.
ಅದು ಕೇಳಿಲ್ಲ ನೋಡ್ ನಮ್ಮ ಮೊನ್ನೆ, ಅದು ಹೆಂಗ್ ಯಾವ ಥರ ಐತಿ ಅಂತೇಳಿ.
ಏನು?
ಕಾಯಿನ್ಸ್ ಹಾಕ್ಕೊಂತ ಇರೋದನ?
ಕಾಯಿನ್ಸ್ ಹಾಕೊಂತಾರ, ಕಾರ್ಡಿಗೆ ಕಾರ್ಡ್ ಕೊಟ್ರ ಅಂದ ಇಲ್ಲಕಿ.
ಹಾಂ ಹಾಂ.
ಮತ್ತ ಆ ಕಾರ್ಡಿಗೆ ರೀಚಾರ್ಜ್ ಮಾಡಿಸ್ತೈತಿ.
ಹ್ಞೂ ಹ್ಞೂ
ಅದ್ರೊಳಗೆ ಹೆಂಗೈತನ ಈಗ ಒಂದು ಅಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾರ ಹೋದಾಗ
ಹ್ಞೂ
ನೋಡ್ಬೇಕು ನೋಡು.
ಖಾರ ಖಾಲಿ ಇತ್ತು, ಅಜ್ಜ ಬರ್ತಾನ ಅಂತ ಹೇಳಿದ್ದೆ.
ಚಟ್ನಿ ಪುಡಿ ಅಜ್ಜ ಬರ್ತಾನಂದ್ರ ತೊಂಬ ಖಾರದ ಪುಡಿ ಹಂಗಾರ.
ಇಲ್ಲ, ಬರ್ಲಿ ಈಗ, ಆರಾಮಿಲ್ಲ ಅದು.
ಈಗ ಹೆಂಗೈತಿ?
ಕಮ್ಮಿ ಆಗೈತಿ. ನಾಳೆಗೆ ನಾಳೆಗೆ ಬರ್ತೀನಿ ಅಂದ.
ದವಾಖಾನಿಗೆ ಹೋಗಿತ್ತನ? ಹ್ಮ್.
ಇವು ಜ್ವರ ಬಂದವ ಇವತ್ತ, ದಾರ್ಯಾಗ ಏನಾರ ಆದ್ರೆ ಅದಕ್ಕೆ ಬರಬೇಡ ಅಂದೆ.
ಸಂಡಸ ಹತ್ತದ ಜ್ವರನು ಬಂದವ?
ಜ್ವರನೂ ಬಂದಾವು.
ಹ್ಮ್, ಯಾಕೆ ಬಂದವು?
ಮತ್ತು ಇದು ಇಮ್ಯುನಿಟಿ ಪವರ್ ಕಮ್ಮಿ ಆಗುತ್ತಿಲ್ಲ ಸಂಡಾಸ ಅಡ್ಡಾಡಿಂದ.
ಹ್ಮ್.
ಜ್ವರ ಬಂದವು, ಜ್ವರ ಜ್ವರ ಬಂದ್ಬಿಡ್ತಾವು.
ದವಾಖಾನೆ ತೋರ್ಸದನ ಹೆಂಗ?
ತೋರ್ಸ್ಯಾರ.
ಎಲ್ಲಿ?
ಅಲ್ಲೇ ಊರಾಗ.
ಫೋನ್ ಹಚ್ಚವಳ ನೋಡಿ, ಮೂವ ಏನು ನಾಲ್ಕೈದು ಬರ ಹಚ್ಚಿದೆ ಆಕಿ.
ಇವತ್ತು ಹಚ್ಚಿಲ್ಲ ನನಗೆ ಹಚ್ಚಾಳಲ್ಲ.
ಹಾಗೆ ಅಲ್ಲ, ತಂಗಿ ಮೂರು ಬರೆ ಹಚ್ಚಿದ್ಲ.
ಹ್ಮ್.
ಒಮ್ಮೆ ಎರಡು ಬರೆ ಹಚ್ಚಿದಾಗ ಬಿಸಿ ಇದ್ದೆ, ಇನ್ನೊಮ್ಮೆ ಹಚ್ಚಿದಾಗ ತಡಿ ಕಟ್ ಹಚ್ತೀನಿ ತಡಿ ಬಿಸಿ ಅದೀನಿ ಅಂತಂದೆ. ಮತ್ ನಾ ಈಗ ರೊಟ್ಟಿ ಮಾಡ್ಕೊಂತ ನಾಲ್ಕು ಬರೆ ಹಚ್ಚಿದೆ, ಎತ್ತನ ಅವಳು. ನಿನ್ ಫೋನ್ ಇಲ್ಲಾರ ಹಚ್ಚು, ಎತ್ತಾಳನ. ಆ ನಿನ್ ಫೋನ್ ಇಲ್ಲಾರ ಹಚ್ಚ. ಇದು ಇವತ್ತು ಬೆಳಗ್ಗೆ ಎದ್ದ ಘಟನೆ ಒಂದು ಕಮೆಂಟ್ ಬಂದಿತ್ತು, ಓದಿದೆ.
ಹ್ಮ್ ಹ್ಮ್
ಎಷ್ಟು ದೊಡ್ಡ ಕಮೆಂಟ್ ಯಾವ ವಿಡಿಯೋಕಂದ್ರ, ಅನ್ವಿತನ Hostel ಕಳಿಸಿ ಬರುವಾಗ ಬರು ಲಾಸ್ಟ್
ಹ್ಮ್ ಹ್ಮ್ ಹ್ಮ್
ಒಂಥರ ಎಮೋಷ್ನಲ್ ಆದ್ವಲ್ಲ ಆ ವಿಡಿಯೋಕ್ಕೆ ಕಮೆಂಟ್ ಹಾಕ್ಯಾರ, ಇಷ್ಟೆಲ್ಲ ಕಷ್ಟಪಟ್ಟು ಹಾಕೋದು ಬೇಕಾ, ಮಕ್ಕಳು ಬಿಟ್ಟಿರೋದು ಎಷ್ಟು ಕಷ್ಟ, ಎಷ್ಟೇ ಕಷ್ಟ ಆಗಲಿ ಮಕ್ಕಳು ನಮ್ಮ ಜೊತೆನ ಇರಬೇಕು, ನಮ್ಮ ಜೊತೆ ಇಟ್ಕೊಂಡನ ಬೆಳೆಸ್ಬೇಕು ಅಂಥೇಳಿ ಕಮೆಂಟ್ ಹಾಕ್ಯಾರ.
ಹ್ಮ್ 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 ಹ್ಮ್
ಮಗಳನ್ನಾದ್ರ Hostel ಹಾಕಿರಿ, ಮಗನಾದ್ರ ನಿಮ್ಮ ಹತ್ರನೇ ಇಟ್ಕೊಂಡಿರಿ,
ಹ್ಮ್ ಹ್ಮ್
ಹಿಂಗೆಲ್ಲ ಕಷ್ಟಪಡೋದು ಬೇಕಾ ಅಂತಂದು ಕಮೆಂಟ್ ಹಾಕ್ಯಾರ.
ಹ್ಮ್ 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 ಹೌದಲ್ಲ, ಇಲ್ಲಿ ಅಭ್ಯಾಸ ಮಾಡೋಲ್ಲ, ಅದಕ್ಕೆ Hostel ಹಾಕ್ರಿ.
ಹ್ಮ್
ಅದಕ್ಕೆ ಇಂಪ್ರೂವ್ ಆಗ್ತಾರಂತೆ. ಅದು ಸ್ಕೂಲ್ ಚಲೋ ಐತಲ್ಲ,
ಹ್ಮ್ ಒಬ್ಬೊಬ್ರು ಒಂದೊಂದ್ ರೀತಿ.
ಅವರು ಒಬ್ಬೊಬ್ಬರು ತಿಳಿಯಿಂದ ಹೇಳ್ತಾರ.
ಹ್ಮ್.
ಹೇಳ್ತಾರ.
ಹಾಕ್ಬಾರ್ದು ಅಂತ ಹೇಳ್ತಾರ.
ಸ್ವಲ್ಪ ಮಂದಿ ಹೇಳ್ತಾರ, ತಂದೆ ತಂದೆ ತಾಯಿ ಪ್ರೀತಿ ಒಳಗನ ಬೆಳಿಬೇಕು ಮಕ್ಕಳು.
ಹ್ಮ್ ಹ್ಮ್
ಇವಾಗ ನೀವ ಹೇಳಕಂತೀರಿ ಮದ್ವೆ ಆದ್ಮ್ಯಾಗನು ಮಗಳನ್ನ ಬಿಟ್ಟಿರ್ಬೇಕು, ಈಗೂ ಬಿಟ್ಟಿರ್ಬೇಕು ಅಂತ ನೀವ ಹೇಳಿ ಹಂಗ್ಯಾಕ್ ಮಾಡ್ತೀರ ಅಂತಂದ್ ಹಾಕಿದ್ರ.
ಹ್ಮ್ ಹ್ಮ್
ಈಗ ನೋಡಿ, ಈಗೂ ಬಿಟ್ಟಿರ್ಬೇಕಾ, ನಾ ಮದ್ವೆಗನು ಬಿಟ್ಟಿರ್ಬೇಕು, ಮತ್ ಮಗಳ ಜೊತೆ ಇದ್ದಂಗ ಆಗುದಾನ ಇಲ್ಲ ಬಾಳ್ ನಾವು.
ಹ್ಮ್ ಹ್ಮ್
ಅದ ಅದನ್ನ ಕಮೆಂಟ್ ಹಾಕ್ಯಾರ ಅವ್ರು.
ಹ್ಮ್
ಮಕ್ಕಳು ಈ ಇವಾಗನ ನಮ್ ಜೊತೆ ಇದ್ರ ಇದ್ದು ಹೋತು, ಸಣ್ಣವರಿದ್ದಾಗನ ತಂದೆ ತಾಯಿ ತಾಯಿ ಜೊತೆ ಇರುದು ಬೆಳೆದು ಪ್ರೀತಿ ತೋರ್ಸಕ್ ಆಗ್ಬೋದು.
ಹ್ಮ್ ಹ್ಮ್
ನಾ ದೊಡ್ಡರಾಗಿ ನಿದ್ದ ಐತಿ ನಮ್ಮನ್ ಬಿಟ್ಟಿರೋದು ಅವ್ರು.
ಹ್ಮ್. ಹೌದು, ಮತ್ತೆ ಇನ್ಶೂರೆನ್ಸ್ ಎಲ್ಲ ಹಾಕಬೇಕಲ್ಲ.
ಪಾಪ ನಿಮ್ ಮಗಳು ಅಳೋದ್ ನೋಡ್ಲಿ ನನಗ ಎಷ್ಟ್ ಕಷ್ಟ ಅನ್ಸಕತೈತಿ ಅಂತ ಹೇಳಿ.
ಹ್ಮ್ ಹ್ಮ್
ಓದೋ ಮಕ್ಳೇನು ಎಲ್ಲಿದ್ರು ಓದ್ತಾರ ಅಂತಂದು ಹೇಳ್ತಾರ.
ಹ್ಮ್
ಇನ್ನು ಒಬ್ರು ಅಂದ್ರ ನಿಮ್ ಮಗಳನ್ನ ಯಾಕೆ Hostel ಹಾಕಿದ್ರ ಅಂತಂದ್ ಕೇಳಿದ್ರ, ಅದಕ್ಕ ಒಂದ್ ವ್ಲಾಗ್ನಾಗ ಆನ್ಸರ್ ಕೊಟ್ಟಿನಿ.
ಹ್ಮ್ ಹ್ಮ್
ನಾವ್ ಅಂತ ಪರ ಏನು ದೊಡ್ಡ ಎಜುಕೇಶನ್ ಏನ್ ಮುಗ್ಸಿಲ್ಲ, ಅಷ್ಟಾಗಿ ಇಂಗ್ಲೀಷ್ ಬರಂಗಿಲ್ಲ, ನಮ್ಮಂಗ್ ನಮ್ಮ ಮಕ್ಳು ಆಗೋದ್ ಬೇಡ.
ಹ್ಮ್ ಹ್ಮ್
ಈಗಿನ ಜನ್ರೇಷನ್ ಭಾಳ ಅಪ್ಡೇಟ್ ಆಗೈತಿ, ಎಲ್ಲಿ ಹೋದ್ರು ಹಿಂಗ ಇಂಗ್ಲೀಷ್ನ ಜಾಸ್ತಿ ಹಿಂಗ ಹಿಂಗೆಲ್ಲರ ಮಕ್ಕಳನ್ನ ಅಡ್ಮಿಷನ್ ಮಾಡಕ್ಕಾಗಿರ್ಬೋದು, ಏನೇ ಆಗಿರ್ಬೋದು, ಜಾಸ್ತಿ ಇಂಗ್ಲೀಷ್ನ ಮಾತಾಡ್ತಾರಿಲ್ಲ.
ಹ್ಮ್ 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 ಹೌದು.
ಈಗ ಟ್ರಿಪ್ನು ಹೋದ್ವಿ, ಅಲ್ಲಿ ಅಟ್ಲೀಸ್ಟ್ ನಮಗೆ ಇಂಗ್ಲೀಷ್ ಹಿಂದಿ ಬಂದಿತ್ತಂದ್ರೆ ಎಷ್ಟೋ ಮ್ಯಾನೇಜ್ ಮಾಡ್ತಿದ್ವಿ, ಅದು ಪ್ರಾಬ್ಲಮ್ ಆಗ್ತಿಲ್ಲ.
ಹ್ಮ್ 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 ಹ್ಮ್
ನಮ್ಮಂಗ್ ನಮ್ಮ ಮಕ್ಳಿಗೆ ಕಷ್ಟ ಆಗ್ಬಾರ್ದು ಅಂತಂದು ಹಾಕಿದ್ವಿ. C B S C syllabus, ನಾವು ಕಲ್ತಿದ್ದು ಕನ್ನಡ ಮೀಡಿಯಮ್ ಸ್ಟೇಟ್ ಸಿಲೆಬಸ್.
ಹ್ಮ್ ಹ್ಮ್
ಮನ್ಯಾಗ ಒಂದ್ ಮಕ್ಳು ಹಿಂಗ್ ಬ ಬಂದ್ ಕೇಳೋಣ ನಮಗ್ ಗೊತ್ತಿರಂಗಿಲ್ಲ, ಹೇಳಕ್ ಬರಂಗಿಲ್ಲ ಅಂತ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ ಹಾಕಿವಿ ಅಂತಂದ್ ಹಿಂಗ ಯಾಕೆ ಹಾಕಿರ ಅಂತಂದ್ ಕೇಳಿದ್ರಲ್ಲ, ಅದಕ್ಕ ಹಿಂಗ ಹೇಳಿನಿ, ಭಾಳ ಎಜುಕೇಶನ್ ಆಗಿಲ್ಲ, ಇಂಗ್ಲೀಷ್ ಬರಂಗಿಲ್ಲ ಮಗ, ಸಿ ಬಿ ಎಸ್ ಸಿ ಹಾಕಿವಿ ಅಂತಂದ್ ಹಿಂಗ್ ಹಿಂಗ್ ಹೇಳಿದಕ್ಕ ಇನ್ ಯಾವ್ದೋ ಕಮೆಂಟಿಗೆ ಒಬ್ರು ಏನ್ ಹಾಕ್ಯಾರ ಅಂದ್ರ, ಆಗಿರೋದು ಕಡಿಮೆ ಎಜುಕೇಶನ್, ಮಾತಾಡೋದೆಲ್ಲ ಭಾಳ ಇಂಗ್ಲೀಷ್ ಅಂತಂದು ಒಂಥರ ಕಿಂಡಲ್ ಮಾಡೋ ತರ ಒಂದಿಬ್ರು ಕಮೆಂಟ್ ಹಾಕ್ಯಾವ ನಮಗ, ಮಾತಾಡೋದು ಫುಲ್ ಇಂಗ್ಲೀಷ್ ಅಂತ.
ಹ್ಮ್ ಹ್ಮ್ ಹಾಕಿ. ಹ್ಮ್ ಹೌದು. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಹಿಂಗೆಲ್ಲ ಹಿಂಗ್ ಹೋದಲ್ಲೇ ಬಂದಲ್ಲೇ ಸ್ವಲ್ಪ ಇಂಗ್ಲೀಷ್ ಕನ್ವರ್ಸೇಷನ್ ಕಷ್ಟ ಆಗತ್ತಲ್ಲ, ಹಿಂಗ ಯಾರ ಜೊತೆ ಹಿಂಗ್ ಮಾತಾಡೋದು ಬಂದಾಗ ನನಗ ಇಂಗ್ಲೀಷ್ ಎಷ್ಟ್ ಕಷ್ಟ ಆಗೈತಿ.
ಹ್ಮ್ ಹ್ಮ್.
ಎಲ್ಲಾರ ಹಿಂಗ ಎಲ್ಲಾ ಕಡೆ ಹೋದಲ್ಲಿ ನಮ್ ಕನ್ನಡದರ ಸಿಗಂಗಿಲ್ಲಲ್ಲ.
ಹೌದು.
ಹ್ಮ್ ಮತ್ತೆ ಅವಾಗ ಎಷ್ಟ್ ಪ್ರಾಬ್ಲಮ್ ಆಗತ್ತಿಲ್ಲ.
ಆಗತ್ತ.
ಹ್ಮ್ ಮತ್ತೆ ಹಾಗಾದ್ರೆ ಪ್ರಾಬ್ಲಮ್ ಆಗಿರೋದಕ್ಕ ಎಷ್ಟೋ ಸಲ ಅನ್ಕೊಂತೀನಿ, ಕೋಚಿಂಗ್ ಕ್ಲಾಸಿಗೆ ಹೋಗ್ಲಿನ, ಇಂಗ್ಲೀಷ್ ಕೋಚಿಂಗ್ ಕ್ಲಾಸಿಗೆ ಹೋಗ್ಲಿನ ಅಂತೇಳಿ. ಈಗೇನ್ ಬಿಡು ಎಲ್ಲ ಮುಗಿದೋಗಿದೆ, ಇನ್ನೇನ್ ಮಾಡ್ಲಿ ಬಿಡು ಅಂತ ಒಮ್ಮೆ ಅನಿಸ್ತೈತಿ.
ಹೌದು.
ಸ್ಪೋಕನ್ ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಹೋಗ್ಲಿನ ಅಂತಂದು ಎಷ್ಟೋ ಸಲ ಅನ್ಕೊಂಡ್ ಅನ್ಕೊಂಡ್ ಸುಮ್ಮಾಗಿನಿ.
ಹ್ಮ್.
ಇಂಗ್ಲೀಷ್ ಪ್ರಾಬ್ಲಮ್ ಹಾ ಹಂಗ ಓದಿದ್ರೆ ಬರಲ್ಲ, ಅದ ಅದು ಮರ್ತಾ ಬಿಡ್ತೀವಿ ಮತ್ತ ಸೆಂಟೆನ್ಸ್.
ಆ ಬುಕ್ ಐತಲ್ಲ, ಓದು. ಬುಕ್ ಓದು. ಅಲ್ಲಿ ಅವ್ರ ಹಂಗ
ಈಗಿನ ಕಾಲದಾಗ ಯಾರ ಆತ ಈಗ ಒಂದ್ ಸ್ವಲ್ಪ ಇನ್ ಸ್ವಲ್ಪ ಇಂಗ್ಲೀಷ್ ಶಬ್ದ ಬಳಸಾರ ಮಾತಾಡ್ತಾರನ, ಇಂಗ್ಲೀಷ್ ಶಬ್ದ ಬಳಸೇ ಮಾತಾಡ್ತಾರ.
ಬಳ್ಸತ್ತಾರ. ಹ್ಮ್.
ಮತ್ತ ಮಾತಾಡೋದೆಲ್ಲ ಫುಲ್ ಇಂಗ್ಲೀಷ್, ಎಜುಕೇಶನ್ ಮುಗ್ದ್ರಂದ್ರ ಕಮ್ಮಿ ಅಂತ ಒಂಥರ ಇದು ಮಾಡಿ ಮಾತಾಡ್ರ.
ಅವರು ನಮ್ಮ ಮನಸ್ಸು ಕುಗ್ಸಾಕ ಮಾತಾಡ್ತಾರ ಏನು.
ಹ್ಮ್ ಅದು ಅದು ಯಾವ್ದಕ್ಕೆ ಹಾಕ್ಯಾರ ಅಂತ ಒಬ್ರು ಕಮೆಂಟ್ ಹಾಕಿದ್ರು, ಹಸ್ಬೆಂಡ್ ಅಂತಂದು ಅಂತೀರಕ್ಕ ನಿಮ್ಮ ಯಜಮಾನ್ರಿಗೆ, ಯಜಮಾನ್ರು ಇಲ್ಲ ಮನೆಯವರು ಹಿಂಗಂದ್ರಿ ಕೇಳಕ್ ಚಲೋ ಅನ್ಸತ್ತ ಅಂತೇಳಿ. ಅದು ಒಬ್ಬೊಬ್ರಿಗೆ ಒಂದೊಂಥರ, ನಾನು ಹಂಗೇನೋ ಅನ್ಸಂಗಿಲ್ಲ. ನಾನು ಮೊದ್ಲಾಗಿಂದ ಹಿಂಗ ಇನ್ನೊಬ್ರ ಹತ್ರ ಹಿಂಗ್ ಮಾತಾಡೋಂತ ಹಸ್ಬೆಂಡ್ ಅಂತಾನ ಮಾತಾಡ್ತೀನಿ ಮಾತಾಡ್ತಿರ್ತೀನಿ.
ಹ್ಮ್
ಮತ್ತ ಎದುರಿಗಿರೋ ವ್ಯಕ್ತಿ ಈಗ ನನ್ನ ಜನ್ರೇಷನ್ದವ್ರು ಇದ್ರಂದ್ರ ಅವ್ರ ಜೊತೆ ಹಸ್ಬೆಂಡ್ ಅಂತಾನ ಮಾತಾಡ್ತೀನಿ.
ಹ್ಮ್ ಹ್ಮ್
ಹಿಂಗ ಅಜ್ಜರು ಆಂಟಿಗಳು ಹಿಂಗಿದ್ರಂದ್ರ ಅವ್ರ ಹತ್ರ ನಮ್ಮ ಯಜಮಾನ್ರು ನಮ್ಮ ಮನೆಯವರು ಅಂತ ಹಿಂಗ್ ಮಾತಾಡ್ತೀನಿ.
ಹ್ಮ್ ಹ್ಮ್
ಒಬ್ರು ಆ ಕಮೆಂಟ್ ಹಾಕಿರೋದಕ್ಕ ಅದಕ್ಕೆ ಇವ್ರು ಹಿಂಗತೆ ಕಿಂಡಲ್ ಮಾಡಿ ಮಾತಾಡಿರೋದು.
ಹ್ಮ್
ಎಜುಕೇಶನ್ ಕಮ್ಮಿ ಆಗೈತಿ, ಮಾತಾಡೋದು ಫುಲ್ ಇಂಗ್ಲೀಷ್ ಅಂತ ಹೇಳಿ.
ಹ್ಮ್.
ನಾ ಇನ್ನು ಫುಲ್ ಇಂಗ್ಲೀಷ್ ಭಾಳ ಫುಲ್ ಮಾತಾಡಿ ಇನ್ನು ಎರಡು ಕಮೆಂಟ್ ಹಾಕ್ತಿದ್ರ ಅಣ್ಣ, ಎಲ್ಲೋ ಒಂದೊಂದು ಶಬ್ದ ಬಳಸಿರೋದು.
ಹೌದು. ಒಬ್ಬರು ಇರ್ತಾರೆ ಮನಸ್ಸು ಕುಗ್ಸಕ್ ಮಾತಾಡ್ತಾರೆ, ಮತ್ತೆ ತಲೆ ಕೆಡಿಸ್ಕೊಬೇಡ.
ನಾನ ಇಂಗ್ಲೀಷ್ ಬರಂಗಿಲ್ಲ, ಎಷ್ಟು ಪ್ರಾಬ್ಲಮ್ ಆಗೈತೆ ಅಂತಂದು ನನಗ ಈಗ ಎಷ್ಟು ಇದು ಅನ್ಸುತ್ತ.
ಹ್ಮ್ ಸಾಕ.
ಸೊ ನನಗೆ ಯೂಟ್ಯೂಬ್ನಾಗ ಯಾವಾರ ಕಮೆಂಟ್ ಬರಲಿ, ಸೊ ಪ್ರತಿಯೊಂದು ಕಮೆಂಟ್ಸ್ನು ಹಸ್ಬೆಂಡ್ ಜೊತೆ ಹಂಚ್ಕೊಂಡಿರ್ತೀನಿ ನೋಡಿರಿ. ಅದು ಗುಡ್ ಕಮೆಂಟರ್ ಆಗಿರಲಿ, ಬ್ಯಾಡ್ ಕಮೆಂಟರ್ ಆಗಿರಲಿ. ಬ್ಯಾಡ್ ಕಮೆಂಟ್ ಅಂತ ನನಗೆ ಬಂದೇ ಇಲ್ಲ ಬಿಡ್ರಿ. ಸೊ ಇದನ್ನು ಈಗ ನೆಗೆಟಿವ್ ಕಮೆಂಟ್ ಅಂತಲೂ ಹೇಳೋಕ್ಕಾಗಂಗಿಲ್ಲ. ಒಂದು ರೀತಿ ಏನೋ ಸ್ವಲ್ಪ ಏನೋ ಬೇಜಾರು, ಅದನ್ನ ಕಮೆಂಟ್ ಓದ್ಕೊಳ್ಳೋ ಒಂದು ಸ್ವಲ್ಪ ಏನೋ ಬೇಜಾರು ಅನ್ನೋ ರೀತಿ. ಸೊ ಈ ರೀತಿ ಕಮೆಂಟು ನೆಗೆಟಿವ್ ಕಮೆಂಟ್ ಅಂತಲೂ ಕನ್ಸಿಡರ್ ಮಾಡೋಕ್ಕಾಗಂಗಿಲ್ಲ ಅದು. ಸ್ವಲ್ಪ ಕಮೆಂಟ್ನ ಹಸ್ಬೆಂಡ್ ಜೊತೆ ಹಂಚ್ಕೊಂಡೆ ಏನಂತಾರ ಅಂತಂದು. ಈಗ ಅಂತಲ್ಲ, ಸೊ ಯಾವ ಕಮೆಂಟ್ಸ್ ಬಂದ್ರೂ ಹಸ್ಬೆಂಡ್ ಜೊತೆ ಹಂಚ್ಕೊಂಡಿರ್ತೀನಿ ನೋಡ್ರಿ. ಸೊ ಹಿಂಗೆ ಇವತ್ತು ಹಿಂಗೆ ಕಮೆಂಟ್ ಹಾಕ್ಯಾರ, ಹಿಂಗೆ ಕಮೆಂಟ್ ಹಾಕ್ಯಾರ ಅಂತಂದು ಹಸ್ಬೆಂಡ್ ಜೊತೆ ಬಂತು, ನಮ್ಮ ಫ್ಯಾಮ್ಲಿ ಜೊತೆ ಬಂತು, ಎಲ್ಲರ ಜೊತೆನೂ ಹಂಚ್ಕೊಂಡಿರ್ತೀನಿ. ಆ್ಯಂಡ್ ಒಂದೊಂದು ಟೈಮ್ ಸ್ಟೇ ಸ್ಟೇಟಸ್ನು ಹಾಕಿರ್ತೀನಿ ನಮ್ಗೆ ಖುಷಿ ಆದಾಗ ಕಮೆಂಟ್ಸ್ ಓದಿದಾಗ. ನನಗೆ ಹೆಚ್ಚು ಬರೋದು ಅಂತಂದ್ರೆ ಪಾಸಿಟಿವ್ ಕಮೆಂಟ್ಸೇ ಬರ್ತವೆ. ನಾವು ಯಾವ ರೀತಿಯಾಗಿ ವಿಡಿಯೋಸ್ ಮಾಡ್ತೀವೋ, ಯಾವ ರೀತಿಯಾಗಿ ನಾವು ಪಬ್ಲಿಕ್ಕಿಗೆ ಪ್ರೆಸೆಂಟ್ ಮಾಡ್ತೀವಿ ನಮ್ಮ ವೀಡಿಯೋಸ್ನ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಯೂಟ್ಯೂಬು ಒಳ್ಳೇದಕ್ಕೂ ಐತಿ, ಕೆಟ್ಟದಕ್ಕೂ ಐತಿ. ಸೊ ನಾವು ಯಾವುದನ್ನ ಚಾಯ್ಸ್ ಮಾಡ್ತೀವಿ ಅದು ನಮ್ಮ ಮೇಲೆ ಬಿಟ್ಟಿದ್ದು. ಸೊ ನಾನು ನೆಗೆಟಿವ್ ಕಮೆಂಟ್ ಬರೋ ರೀತಿ ನನ್ನ ಬ್ಲಾಗ್ ಇಲ್ಲಿವರೆಗೂ ಮಾಡಿಲ್ಲ. So ninety nine percent positive ಕಮೆಂಟ್ಸ್ನ ನನಗೆ ಬರೋದು. ಸೊ ಬೆಳಗ್ಗೆ ಬಂದಿರೋಂಥ ಕಮೆಂಟ್ ಬಗ್ಗೆ ಹಸ್ಬೆಂಡ್ಗೆ ಹೇಳಕ್ಕಂತಿದ್ದೆ. ಹಂಗೆ ಹೇಳ್ಕೊಂತ ರೊಟ್ಟಿ ಮಾಡಿದೆ, ರೊಟ್ಟಿ ಮಾಡಿಕೊಟ್ಟೆ, ಅವರೂ ಊಟ ಮಾಡಿದರು. ಆ್ಯಂಡ್ ನಾನು ಆಮ್ಲೆಟ್ ತಿಂದು ಭಾಳ ದಿನಗಳಾಗಿತ್ತು. ಸೊ ಇವತ್ತು ತಿನ್ನಬೇಕು ಅಂತೇಳಿ ಅನ್ನಿಸ್ತಾ ಹಸ್ಬೆಂಡ್ಗೆ ಹೇಳಿದೆ, ತೊಗೊಂಬಂದು ಈಗ ನನಗೆ ಅರವಿಂದ್ಗೆ ಮಾಡ್ಕೊಡಕ್ಕಂತಾರೆ ನೋಡ್ರಿ. ಇವತ್ತಿನ ಇಡೀ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ.